ಹಾಯ್, ನಮಸ್ಕಾರ ಎಲ್ಲರಿಗೂ RK TVಗೆ ಸ್ವಾಗತ. 2025ರ IPL ಹರಾಜಿಗೂ ಮುನ್ನವೇ ಪಂದ್ಯದ ಆರಂಭ ಮತ್ತು ಫೈನಲ್ ಡೇಟ್ಸ್ ಹೊರಬಿದ್ದಿದೆ. ಅಷ್ಟಲ್ಲದೆ 2026 ಹಾಗೂ 27ರ ಆವೃತ್ತಿಯ ಮುಂದಿನ ಮೂರು ಸೀಸನ್ಗಳಿಗೂ ಕೂಡ ದಿನಾಂಕಗಳು ಘೋಷಿಸಲಾಗಿದೆ. ಹರಾಜಿಗೂ ಪ್ರಾರಂಭದ ಮೊದಲೇ IPL next ಸೀಸನ್ ವೇಳಾಪಟ್ಟಿಯನ್ನು ಪ್ರಕಟಿಸಿ BCCI ಅಚ್ಚರಿ ಮೂಡಿಸಿದೆ. ಮುಂದಿನ ವರ್ಷದ IPL ಇದೇ ಮಾರ್ಚ್ 14ರಂದು ಆರಂಭವಾಗಲಿದ್ದು, ಮೇ 25ರಂದು ಫೈನಲ್ಸ್ ನಡೆಯಲಿದೆ ಎಂದು IPL ಆಡಳಿತ ಮಂಡಳಿ ತಿಳಿಸಿದೆ. 2026ರ ಸೀಸನ್ ಮಾರ್ಚ್ 15ರಿಂದ ಮೇ 31ರ ದಿನಾಂಕದವರೆಗೂ ನಡೆಯಲಿದೆ ಹಾಗೂ 2027ರ ಸೀಸನ್ ಮಾರ್ಚ್ 14ರಿಂದ ಮೇ 30ರವರೆಗೂ ನಡೆಯಲಿದೆ. ಇದೇ ಮೊದಲು ಹಾಗೂ ಫೈನಲ್ ದಿನಾಂಕಗಳೆಂದು ಬಹಿರಂಗಪಡಿಸಲಾಗಿದೆ. ಇದರ ಕುರಿತು 10 ಫ್ರಾಂಚೈಸಿಗಳಿಗೆ ತಿಳಿಸಲಾಗಿದೆ. ಮುಂದಿನ ವರ್ಷದ IPLನ 18ನೇ ಸೀಸನ್ನ ಭಾಗವಾಗಿ ಒಟ್ಟು 74 ಪಂದ್ಯಗಳು ನಡೆಯಲಿದೆ. ಇದರಲ್ಲಿ 70 ಲೀಗ್ ಪಂದ್ಯಗಳು ನಡೆಯಲಿದ್ದು, ಉಳಿದ 4 ಪ್ಲೇ ಆಫ್ ಪಂದ್ಯಗಳಾಗಿವೆ. IPL 2025ರ ಮೆಗಾ ಹರಾಜು ಇದೇ ತಿಂಗಳ 24 ಹಾಗೂ 25ರಂದು ಸೌದಿ ಅರೇಬಿಯಾದಲ್ಲಿ ನಡೆಯಲಿದೆ. ಇದರ ನಂತರ ಎಲ್ಲ ತಂಡಗಳು ಹೊಸದಾಗಿ ಕಾಣಲಿವೆ. ತಂಡಗಳು ಈಗಾಗಲೇ ತಮ್ಮ ಪ್ರಮುಖ ಆಟಗಾರರನ್ನು ಉಳಿಸಿಕೊಂಡಿದ್ದು, ಉಳಿದವರಿಗಾಗಿ ಹರಾಜಿನಲ್ಲಿ ಭಾಗವಹಿಸಲಾಗಿದೆ. ಮ್ಯಾಕ್ಸ್ವೆಲ್, ರಾಹುಲ್, ಶ್ರೇಯಸ್ ಅಯ್ಯರ್ನಂತಹ ಸ್ಟಾರ್ ಪ್ಲೇಯರ್ಸ್ ಈ ಹರಾಜಿನಲ್ಲಿದ್ದಾರೆ. ಈ ಬಾರಿಯ ಹರಾಜಿನಲ್ಲಿ ಒಟ್ಟು 574 ಆಟಗಾರರ ಅದೃಷ್ಟ ಪರೀಕ್ಷೆಯಾಗಲಿದೆ. ಇದರಲ್ಲಿ 204 ಆಟಗಾರರನ್ನು ಮಾತ್ರ ಫ್ರಾಂಚೈಸಿ ತೆಗೆದುಕೊಳ್ಳಬಹುದಾಗಿದೆ. ಇನ್ನೂ ಹೆಚ್ಚಿನ ಎಂಟರ್ಟೈನ್ಮೆಂಟ್ ನ್ಯೂಸ್ಗೋಸ್ಕರ ನೋಡ್ತಾ ಇರಿ RK TV Kannada. ಧನ್ಯವಾದ.